Ladies and gentleman, ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಮಂತ್ರಿ ಆದ್ಮೇಲೆ ರಾಜ್ಯದ ಕಡೆ ಗಮನ ಕೊಡೋದು ಅಷ್ಟಕ್ಕಷ್ಟೇ. ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವರು JDS ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಪಕ್ಷದ ಅಳಿವು ಉಳಿವಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಪಕ್ಷದ ಮುಂದಿನ ನಾಯಕನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೈಟಾಗಿ ತಲೆ ಕೆಡಿಸ್ಕೊಂಡಿದ್ದಾರಾ ಅಥವಾ ಬಿಟ್ಟೇ ಬಿಟ್ಬಿಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆ ಸಹಜವಾಗೇ ಮೂಡುತ್ತೆ. ರಾಜ್ಯದ ಕಡೆ ಎಲ್ಲೋ ಬಂದ ಅಣ್ಣ ಹೋದ ಅಣ್ಣ ಹಾಗೆ ಕುಮಾರಸ್ವಾಮಿ ಆಗ್ಬಿಟ್ರೆ ಹಾಗಾದ್ರೆ ರಾಜ್ಯದಲ್ಲಿ JDS ಪಕ್ಷದ ಮುಂದಿನ ನಾಯಕತ್ವ ಯಾರು ಕೊಡ್ತಾರೆ? ಹಾಗಾದ್ರೆ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡಂತ ಪ್ರಬಲ ನಾಯಕ, ಪ್ರಮುಖ ನಾಯಕ, ಲೀಡರ್ ಯಾರು? ಹಾಗಾದ್ರೆ ನೀವೇನೋ ಕುಮಾರಸ್ವಾಮಿಯವರು ರಾಜ್ಯದ ಕಡೆ ಏನಾಗ್ತಾ ಇದೆ, ಏನಾಗ್ಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಗಮನ ಕೊಡೋದನ್ನ ಹೊರತುಪಡಿಸಿದ್ರೆ ಸೈಲೆಂಟ್ ಆಗ್ಬಿಟ್ರಲ್ಲ ಯಾಕೆ? ಇದು ಸದ್ಯಕ್ಕೆ ಕಾಡ್ತಾ ಇರುವಂತ ಪ್ರಶ್ನೆ JDS ಕಾರ್ಯಕರ್ತರಲ್ಲಿ. ಇದ್ರ ಬಗ್ಗೆ ಎಲ್ಲೋ ಕುಮಾರಸ್ವಾಮಿಯವರು ನಿರಾಸೆ ಆಗೋಯ್ತಾ ಅಥವಾ ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ ಫೋಕಸ್ನ ಎಕ್ಸ್ಕ್ಲೂಸಿವ್ ಕಾರ್ಯಕ್ರಮದಲ್ಲಿ. ಬಂದ ಅಣ್ಣ ಹೋದ ಅಣ್ಣ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷ ಅದು JDS. JDS ಅಂದ ತಕ್ಷಣ ನೆನಪಾಗೋದು ದೇವೇಗೌಡರು. ಯಾಕಂದ್ರೆ ಮಾಜಿ ಪ್ರಧಾನಿಗಳು, ಪ್ರಧಾನಿಯಾದಂಥವರು, ದೇಶಕ್ಕೆ ತಮ್ಮದೇ ಆದಂಥ ಕೊಡುಗೆ ಕೊಟ್ಟಂಥವ್ರು, ರಾಜ್ಯಕ್ಕೆ ನೀರಾವರಿಯಲ್ಲಿ ಅತ್ಯುತ್ತಮ ಕೊಡುಗೆಯನ್ನು ಕೊಟ್ಟಂಥವರಲ್ಲಿ ದೇವೇಗೌಡರು ಪ್ರಮುಖ ಪಾತ್ರವನ್ನು ವಹಿಸ್ಕೊಳ್ತಾರೆ. ಇವತ್ತಿಗೂ ಕೂಡ ಹಲವು ರಾಜ್ಯಗಳಲ್ಲಿ ದೇವೇಗೌಡರನ್ನ ನೆನೆದು ಅನ್ನ ತಿನ್ನುವಂತ ಅದೆಷ್ಟೋ ಜನರಿದ್ದಾರೆ. ಅದಾದ ನಂತರ ಕುಮಾರಸ್ವಾಮಿಯವರು ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿಯಾಗಿ ಒಂದಷ್ಟು ಯೋಜನೆಗಳ ಮೂಲಕ ಜನಪ್ರಿಯ ನಾಯಕ ಅಂತ ಗುರುತಿಸಿಕೊಂಡಿದ್ದಾರೆ. ಇವೆಲ್ಲವೂ ಸಾಧ್ಯ ಆಗಿದ್ದು ಇದೇ JDS ಪಕ್ಷದಿಂದ. ಆದ್ರೆ ಇದೇ JDS ಪಕ್ಷದಿಂದ ಆಯ್ಕೆಯಾಗಿ ಮೈತ್ರಿ ಮಾಡಿಕೊಂಡ ನಂತರದಲ್ಲಿ ರಾಜ್ಯ ರಾಜಕಾರಣವನ್ನ ಬಿಟ್ಟು ಕೇಂದ್ರದತ್ತ ಮುಖ ಮಾಡಿದ್ರು, ಮಂತ್ರಿ ಆಗಿದ್ದಾರೀಗ ಕುಮಾರಸ್ವಾಮಿಯವರು. ಕೇಂದ್ರದಲ್ಲಿ ಸಚಿವರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ JDS ವರ್ಷಗಳನ್ನ ಕಳೆದಂತೆ ಪ್ರಾಬಲ್ಯ ಕಮ್ಮಿ ಆಯ್ತಾ, ಪಕ್ಷದ ವರ್ಚಸ್ ಕಮ್ಮಿ ಆಯ್ತಾ, ಪಕ್ಷದಲ್ಲಿರುವಂತ ನಾಯಕರು ಬೇರೆ ಬೇರೆ ಪಕ್ಷಕ್ಕೆ ಸೇರ್ಪಡೆಯಾದ ನಂತರದಲ್ಲಿ JDS ನಲ್ಲಿ ಪ್ರಬಲ ನಾಯಕ ಇಲ್ವಾ ಅನ್ನುವಂಥ ಪ್ರಶ್ನೆ ಕಾರ್ಯಕರ್ತರಲ್ಲಿ ಮೂಡ್ತಾ ಇದೆ. ಕಾರ್ಯಕರ್ತರಲ್ಲೂ ಕೂಡ ಅಸಮಾಧಾನ ಇದೆ. ನಮ್ಮ ನಾಯಕ ಯಾರು, ನಾವೇನ್ ಮಾಡಬೇಕು, ನಮ್ಮ ಮುಂದಿನ ದಾರಿ ಏನು ಅನ್ನೋದು ಕೂಡ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗ್ತಾ ಇದೆ.
ಇತ್ತೀಚೆಗೆ ಕುಮಾರಸ್ವಾಮಿಯವರು ತಮ್ಮ ಕುಟುಂಬದ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಸಮಾಧಾನ ಆಗಿದ್ರು, ಆರೋಗ್ಯದಲ್ಲೂ ಕೂಡ ಸಮಸ್ಯೆ ಉಂಟಾಗಿತ್ತು. ಈಗ ಈ ಕಿಂಚಿತ್ತು ಕಿಂಚಿತ್ತು ಚೇತರಿಸ್ಕೊಳ್ತಾ ಇದ್ದಾರೆ. ಚೇತರಿಸ್ಕೊಂಡ ನಂತರದಲ್ಲಿ ಹಾಸನಾಂಬೆ ದೇಗುಲಕ್ಕೆ ದೇವರ ದರ್ಶನಕ್ಕೆ ಬಂದಂತ ಕುಮಾರಸ್ವಾಮಿಯವರು ರಾಜಕೀಯವಾಗಿ ಒಂದಷ್ಟು ಮೀಟಿಂಗ್ಗಳನ್ನ, ಸಭೆಗಳನ್ನ ಮಾಡಿ ಹೋದ್ರು. ಅಲ್ಲಿಂದ ಪಕ್ಷದ ಸಂಘಟನಾತ್ಮಕವಾಗಿ ಪಕ್ಷದ ದೊಡ್ಡ ಮಟ್ಟದ ಬದಲಾವಣೆ ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕುಮಾರಸ್ವಾಮಿಯವರು ಅಲ್ಲಿ ಹಾಸನಾಂಬೆಯ ಸನ್ನಿಧಿಯಲ್ಲೇ ರಾಜಕೀಯ ಶುರು ಮಾಡಿದ್ರು. ಅದಾದ ನಂತರ ಏನಾದ್ರೂ ಬದಲಾವಣೆ ಆಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಕಾರ್ಯಕರ್ತರು, ಮುಖಂಡರಿದ್ದಾರೆ. ಆದ್ರೆ ಬದಲಾವಣೆ ಆಗಿದ್ದೇನು? ಕುಮಾರಸ್ವಾಮಿಯವರು ಕೇಂದ್ರದ ಕಡೆ ಮುಖ ಮಾಡಿದ ನಂತರದಲ್ಲಿ ರಾಜ್ಯದ ಕಡೆ ಗಮನ ಕೊಡ್ತಾ ಇಲ್ಲ. ಬರ್ತಾರೆ, ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ಹೋಗ್ತಾರೆ. ಬರ್ತಾರೆ, ಪ್ರೆಸ್ ಮೀಟ್ ಮಾಡ್ತಾರೆ, ಮತ್ತೆ ಹೋಗ್ತಾರೆ. ಮತ್ತೆ ಬರ್ತಾರೆ, ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ಹೋಗ್ತಾರೆ. ಬರೀ ಪ್ರೆಸ್ ಮೀಟ್ ಮಾತ್ರ ಸೀಮಿತ ಆಗ್ಬಿಟ್ರ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು? ಅಥವಾ ಏನು ಮಾಡೋದಕ್ಕೆ ಆಗ್ತಾ ಇಲ್ವಾ? ಏನು ಮಾತನಾಡೋದಕ್ಕೆ ಆಗ್ತಾ ಇಲ್ವಾ? JDSಗೆ ಒಂದು ಪ್ರಬಲ ನಾಯಕನನ್ನ ಕೊಡೋದಕ್ಕಾಗ್ತಾ ಇಲ್ವಾ? ನಿಖಿಲ್ ಕುಮಾರಸ್ವಾಮಿ ಅವರು ತಂದೆ ಕೇಂದ್ರದ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ನಾನು ರಾಜ್ಯ ರಾಜಕಾರಣದಲ್ಲಿ ಇದ್ದೀನಿ, JDS ಪಕ್ಷವನ್ನ ನಾನು ರಾಜ್ಯದಲ್ಲಿ ಬಲಿಷ್ಠಗೊಳಿಸ್ತೀನಿ ಅಂತ ರಾಜ್ಯಾದ್ಯಂತ ಪ್ರವಾಸ ಮಾಡೋದಕ್ಕೆ ಮುಂದಾಗಿದ್ರು. ಅರ್ಧಕ್ಕೆ ನಿಂತ್ಕೊಂಡ್ರು. ಯಾಕೆ? ಸಾಮರ್ಥ್ಯ ಇಲ್ವಾ ಹಾಗಾದ್ರೆ ನಿಖಿಲ್ ಕುಮಾರಸ್ವಾಮಿಗೆ? ಅಥವಾ ನಿಖಿಲ್ ಕುಮಾರಸ್ವಾಮಿಗೆ ಅಸಮಾಧಾನ ಆಗಿದ್ ಯಾವ ಕಾರಣಕ್ಕೆ? ಬೇಜಾರು ಮಾಡ್ಕೊಂಡಿದ್ದಾರೆ, ಹಾಗಾಗಿ ರಾಜ್ಯ ಪ್ರವಾಸವನ್ನ ರದ್ದು ಮಾಡಿದ್ದಾರೆ. ಯಾಕೆ ಮಾಡಿದ್ರು? ಕಾರ್ಯಕರ್ತರಲ್ಲಿ ಈಗ ಮನಸ್ಸಿಲ್ಲ, ಹುಮ್ಮಸ್ಸಿಲ್ಲ, ತೇಜಸ್ಸಿಲ್ಲ, ಪ್ರಬಲ ನಾಯಕ ಇಲ್ಲ, ಏನ್ ಮಾಡ್ಬೇಕು ಗೊತ್ತಿಲ್ಲ. ಇದರಿಂದ ಎಲ್ಲೋ ಒಂದ್ ಕಡೆ ಬೇಸರವನ್ನ ವ್ಯಕ್ತಪಡಿಸಿದ್ರ ನಿಖಿಲ್ ಕುಮಾರಸ್ವಾಮಿ. ಪ್ರಾದೇಶಿಕ ಪಕ್ಷ ರಾಜ್ಯದಲ್ಲಿ ಹಲವು ಬಾರಿ ಬೇರೆ ಬೇರೆ ನಾಯಕರು, ಈಗಾಗಲೇ ಬೇರೆ ಬೇರೆ ಪಕ್ಷದಲ್ಲೂ ಕೂಡ ಪ್ರಬಲವಾಗಿರುವಂಥ ನಾಯಕರು ಬೇರೆ ಬೇರೆ ಪಕ್ಷದಲ್ಲಿ ಮುಖ್ಯಮಂತ್ರಿ ಆದರು ಇದೇ JDS ಇಂದ ಹೋದಂಥವರೇ ಹೊರಹ ಬೇರೆ ಯಾರೂ ಅಲ್ಲ. ಅದೇ ಪಕ್ಷದಲ್ಲಿ ಸಂಘಟನೆಯನ್ನ ಮಾಡಿ ಸಂಘಟನಾತ್ಮಕ ಬೆಳ್ಕೊಂಡು ಅಲ್ಲೇ ಸಚಿವರಾಗಿ ಶಾಸಕರಾಗಿ ಅಲ್ಲೇ ಇದ್ದವರು ಮಂತ್ರಿ ಆಗಿಲ್ಲ, ಮುಖ್ಯಮಂತ್ರಿ ಆಗಿಲ್ಲ. JDS ಇಂದ ಯಾರು ಹೋದ್ರು ಅವರೇ ಮಂತ್ರಿ ಆಗಿರೋದು. ಉದಾಹರಣೆಗೆ ಸಿದ್ದರಾಮಯ್ಯ, ಬಸವರಾಜ ಬೊಮ್ಮಾಯಿ, ಇವರೆಲ್ಲರೂ ಕುಮಾರಸ್ವಾಮಿ ಅವರು JDS ನಲ್ಲಿ ಇದ್ದಾರೆ. ಇಂಥ ಪ್ರಬಲ ಪಕ್ಷ ಇದ್ದಂಥವ್ರು ಯಾಕೆ ವರ್ಚಸ್ ಕಮ್ಮಿ ಆಯಿತು? ಮುಂದಿನ ಕತೆ ಏನ್ JDS? ನೀವೇನೋ ಬರ್ತೀರಿ ಹೋಗ್ತಾ ಇದ್ದೀರಿ, ಓಕೆ. ಇನ್ನು 2.5 ವರ್ಷಗಳ ಕಾಲ ಚುನಾವಣೆ ಇದೆ, ಆ ಚುನಾವಣೆಗೆ ತಯಾರಿ ಏನ್ ಮಾಡ್ಕೊಳ್ತಾ ಇದ್ದೀರಿ? ಮೈತ್ರಿ ಮಾಡ್ಕೊಂಡಿದ್ದೀರಿ, ಮೈತ್ರಿಯಿಂದ ನಾವೇನಾದ್ರೂ ಕೂಡ ವರ್ಚಸ್ ಹೆಚ್ಚಿಸ್ಕೊಳ್ಬಹುದು ಅನ್ನೋ ಲೆಕ್ಕಾಚಾರದಲ್ಲಿದ್ದೀರಾ? ಅಥವಾ ನಿಮ್ಮ ಕಲ್ಪನೆ ಏನು, ನಿಮ್ಮ ಅನಿಸಿಕೆ ಏನು, ನಿಮ್ಮ ಆಲೋಚನೆ ಏನು? ಇದೆಲ್ಲದಕ್ಕೂ ಇತ್ಯರ್ಥ ಹಾಡ್ತೀರಾ ಹಾಗಾದ್ರೆ ಕುಮಾರಸ್ವಾಮಿ ಅವರೇ? ಕಾದ್ ನೋಡ್ಬೇಕಾಗುತ್ತೆ. ಇದಾಗಿತ್ತು ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಬಂದ ಅಣ್ಣ ಹೋದ ಅಣ್ಣ, ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.